ಸರ್ಕಾರಿ ಆಸ್ಪತ್ರೆ ಬಲವರ್ಧನೆ ಈಗಾಗಲೇ ನಮ್ಮ ಸರ್ಕಾರ ಸಾಕಷ್ಟು ಅನುದಾನ ನೀಡಿದೆ: ಗುಂಡೂರಾವ್. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಸರ್ಕಾರಿ ಆಸ್ಪತ್ರೆ ಬಲವರ್ಧನೆಗೆ ಈಗಾಗಲೇ ನಮ್ಮ ಸರ್ಕಾರ ಸಾಕಷ್ಟು ಅನುದಾನ ನೀಡಲಾಗ್ತಾ ಇದೆ. ಹಂತ ಹಂತವಾಗಿ ಅಭಿವೃದ್ಧಿಪಡಿಸಲಾಗುವುದು ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದರು. ಆರ್ಎಸ್ಎಸ್ ಒಂದು ರಾಜಕೀಯ ಸಂಘಟನೆಯಾಗಿ ಇದೆ ಅಂತ ಸಚಿವ ಗುಂಡೂರಾವ್ ಅವರು ಹೇಳಿದರು. ಆರ್ಎಸ್ಎಸ್ ಒಂದು ರಾಜಕೀಯ ಸಂಘಟನೆಯಾಗಿದ್ದು ಸರ್ಕಾರಿ ಕಚೇರಿ, ಸರ್ಕಾರಿ ಶಾಲೆ ಹಾಗೂ ಆವರಣದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲು ಹೋಗಬಾರದು. ಬಿಜೆಪಿ ಆರ್ಎಸ್ಎಸ್ ಒಂದೇ ಆಗಿದ್ದರಿಂದಾಗಿ ರಾಜಕೀಯದಲ್ಲಿ ಪಾಲ್ಗೊಂಡ ಸಂಘಟನೆ ಅಂತ ಹೇಳಿದ್ರು. ಪ್ರಿಯಾಂಕ್ ಖರ್ಗೆ ಹೇಳಿದರಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿದ್ರು. ಕಾನೂನು ಎಲ್ಲರಿಗೂ ಅಷ್ಟೇ, ಯಾರು ಕೂಡ ಸರ್ಕಾರಿ ಜಾಗದಲ್ಲಿ ಪಕ್ಷದ ಕಾರ್ಯಕ್ರಮ ಹಮ್ಮಿಕೊಳ್ಳಬಾರದು. ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇವೆ ಅಂತ ಕೇಳಿದಾಗ, ಮೊದಲಿನಿಂದಲೂ ಅದೇ ಕೆಲಸ ಅವರದ್ದು, ಪ್ರಚೋದನೆ ಮಾಡುವುದು, ಬೆದರಿಕೆ ಹಾಕುವುದು ಅವರದ್ದೇ, ಅದರಿಂದ ಅದೊಂದು ಕೋಮುವಾದಿ ಸಂಘಟನೆಯಾಗಿದೆ ಅಂತ ಅಂತಹ ಕೆಲಸ ಮಾಡಬಾರದು ಅಂತ ತಿಳಿಸಿದ್ರು. ವರದಿ ಪ್ರಕಾಶ್ ಧೂಪ್, MAHAYUDDHA NEWS, Dharwad.
ಕಾನೂನುಗಳನ್ನು ಬದಲಾವಣೆ ಮಾಡಿ ಯಾರು ಅಸಂಘಟಿತ ವಲಯದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದಾರೆ. ಖಂಡಿತ ಅವರು ಈ ಅವಧಿಯಲ್ಲಿ ದೊಡ್ಡ ಒಂದು, ಈಗಾಗಲೇ ಎರಡು ವರ್ಷ ಆಗಿದೆ, ಇನ್ನು ಉಳಿದಿರತಕ್ಕ ಸಮಯದಲ್ಲಿ ಖಂಡಿತ ಅನೇಕ ಒಳ್ಳೊಳ್ಳೆ ಕೆಲಸಗಳು ನಮ್ಮ ಜನರಿಗೆ ಮುಟ್ಸೋದ್ರಲ್ಲಿ ಸಂದೇಹ ಇಲ್ಲ. ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸಲಿ ಅಂತ ಹೇಳಿ ನಮ್ಮೆಲ್ಲರ ಸಹಕಾರ ಸಂತೋಷಕರವಾಗಿರ್ತದೆ. ಇನ್ನು ಹೆಚ್ಚೆಚ್ಚು ಅವರು ರಾಜ್ಯದಲ್ಲಿ ದೊಡ್ಡ ಮಟ್ಟಕ್ಕೆ ಇನ್ನೂ ದೊಡ್ಡ ದೊಡ್ಡ ಒಂದು ಹುದ್ದೆಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಅವ್ರಿಗೆ ಅವಕಾಶ ಸಿಗ್ಬೇಕು, ಸಿಗ್ತದೆ ಅಂತ ಕೂಡ ನನಗೆ ಭರವಸೆ ಇದೆ. ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ನೀವುಗಳು ಕೂಡ ಅವ್ರ ಜೊತೆಯಲ್ಲಿ ಈ ಕ್ಷೇತ್ರದ ಒಂದು ಎಲ್ಲ ಅಭಿವೃದ್ಧಿ ವಿಚಾರದಲ್ಲಿ ತುಂಬಾ ಎಲ್ಲ ಪ್ರಯತ್ನಗಳು ಮಾಡಿಕೊಂಡು ಸಾಕಷ್ಟು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇವತ್ತು ಈ ಒಂದು ಕ್ಷೇತ್ರದ ಏನು ಅವರು ನನಗೆ ಇಲ್ಲಿ ಅಣ್ಣಾವರಲ್ಲ ಅಥವಾ ಹಾ ಅಣ್ಣಾವರಿನ ಒಂದು ಆಸ್ಪತ್ರೆ ಅದು ಮಾಡ್ಕೊಡ್ಬೇಕು ಅಂತ ನನಗೆ ಹೇಳಿದ್ರು. ಅದಕ್ಕೆ ನಾನು ಕಳೆದ ಬಜೆಟ್ ನಲ್ಲೇ ಅದನ್ನ ಸೇರಿಸಿದ್ದೇನೆ. ಈಗ ಟೆಂಡರ್ ಅನ್ನ ಕರೀತಾ ಇದ್ದೀವಿ. ಟೆಂಡರ್ ಕರೆದು ಆಗಿದೆ, ಟೆಂಡರ್ ಕೂಡ ಆಗಿದೆ. ಈಗ ಕಾಮಗಾರಿಯನ್ನ ಶುರು ಮಾಡಬೇಕು. ನೀವೆಲ್ಲ ಕರೆದ್ರೆ ನಾನು ಬಂದ್ಬಿಟ್ಟು ಕಾಮಗಾರಿ ಭಾಗವಹಿಸ್ತೇನೆ, ಆಯ್ತಾ? ಅದನ್ನು ಅದಕ್ಕೊಂದು ಅಲ್ಲಿ ಸಮುದಾಯ ಆರೋಗ್ಯ ಕೇಂದ್ರ ಮಾಡೋದಕ್ಕೆ ಅಂತ ಅಲ್ಲಿಗಾಗಿದೆ. ಈಗ ಮತ್ತೆ ಮತ್ತೆ ಮುಂದಿನ ದಿವಸಗಳಲ್ಲಿ ಅದನ್ನ ಇನ್ನೂ ಮೇಲ್ದರ್ಜೆಗೆ ಏರಿಸಿ ತಾಲೂಕ್ ಮಟ್ಟದ ಆಸ್ಪತ್ರೆ ಕೂಡ ಆಮೇಲೆ ತಗೊಂಡು ಹೋಗ್ಬೋದು. ಈಗ ಸದ್ಯದಲ್ಲಿ ಅದನ್ನ ಮೇಲ್ದರ್ಜೆಗೆ ಏರಿಸಿ ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಟ್ಟಕ್ಕೆ ತಗೊಂಡು ಬಂದು ನಂತರ ಅದಕ್ಕೆ ತಾಲೂಕು ಆಸ್ಪತ್ರೆ ಮಟ್ಟಕ್ಕೂ ಕೂಡ ತಗೊಂಡು ಹೋಗ್ತಕ್ಕಂಥದ್ದನ್ನ ಮಾಡೋಣ. ಉಳಿದಿರುವಂತ ಬೇಡಿಕೆಗಳು ಕೂಡ ಇಟ್ಟಿದ್ದೀರಾ, ಅದನ್ನ ನಾನು ಖಂಡಿತವಾಗಿಯೂ ಬರುವಂತ ಆಯುರ್ವೇದದಲ್ಲಿ ಏನೇನ್ ಸಾಧ್ಯ ಆಗುತ್ತೆ ಅದನ್ನ ಮಾಡ್ಕೊಡ್ತೀನಿ. ಯಾಕಂದ್ರೆ ಅಣ್ಣಾವರ್ ಮತ್ತೆ ಅಣ್ಣಿಗೆರೆ, ಅಣ್ಣಿಗೆರೆ ಬಹುಶಃ ಧಾರವಾಡ ಧಾರವಾಡ ನಾವು ನವಲ್ಗೊಂದು ಅಣ್ಣಿಗೆರೆ ನವಲ್ಗೊಂದು ಕೂಡ ನಾನು ಮಾಡಿಸ್ಕೊಟ್ಟಿದ್ದೇನೆ. ನಮ್ಮ ವೈದ್ಯ ಅವರ ತಾಲೂಕು ಆಸ್ಪತ್ರೆ ಕೂಡ, ಹೊಸ ತಾಲೂಕು ಆಸ್ಪತ್ರೆ ಕೂಡ ಅದು ಚೂರು ಚರ್ಚೆ ಇದೆ.
ಯಾವಾಗ ಆಗ್ಬೋದು?
ನಿನ್ನೆ ಡಿನ್ನರ್ ಇದ್ದಿದ್ದ ಸಬ್ಜೆಕ್ಟೇ ಬೇರೆ, ನೀವು ಚರ್ಚೆ ಮಾಡ್ತಿರೋ ಸಬ್ಜೆಕ್ಟೇ ಬೇರೆ.
ಅಲ್ಲ, ಯಾವಾಗ ಆಗ್ಬೋದು?
ಚರ್ಚೆನೇ ಇಲ್ಲ ಅಲ್ಲ, ನೀವು ಕೇಳ್ತಾ ಇದ್ದೀರಾ, ನನಗೇನು ಗೊತ್ತು, ಅದ್ರ ಬಗ್ಗೆ ಚರ್ಚೆನೇ ಇದೆ ಆಗಿಲ್ಲ ಇದುವರೆಗೆ.
ಹಾಂ, ಇಲ್ಲ, ಒಂದ್ ವೇಳೆ ಹಿರಿಯ ಸಚಿವರನ್ನ ಕೈ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡೋದಾದ್ರೆ
ನೋಡಪ್ಪ, ಹೈಕಮಾಂಡ್ ಏನ್ ಡಿಸೈಡ್ ಮಾಡ್ತಾರೆ ಎಲ್ಲರೂ ಅದಕ್ಕೆ ಒಪ್ಕೊಳ್ತಾರೆ ಅಲ್ವಾ? ಅದ್ರ ಬಗ್ಗೆ ಏನು ಅದ್ರ ಬಗ್ಗೆ ತಕರಾರಿಲ್ಲ. ಯಾರು ಏನ್ ಬೇಕಾದ್ರೂ ಪಾರ್ಟಿ ಏನ್ ತಗೋ ಡಿಸಿಷನ್ ತಗೊಳ್ತಾರೆ, ಅದ್ರ ಪ್ರಕಾರ ನಾವೆಲ್ಲ ಹೋಗ್ತೀವಿ.
ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಕೆಲವರು ಬೆದರಿಕೆ ಕರೆ ಹಾಕುವಂತ ಕೆಲಸಗಳಾಗ್ತದೆ.
ನೋಡಿ, ಆರ್ ಎಸ್ ಎಸ್ ಅದು ಒಂದು ರಾಜಕೀಯ ಸಂಘಟನೆ. ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಆವರಣದಲ್ಲಿ ಅವರು ಕಾರ್ಯಕ್ರಮಗಳು ಮಾಡದೇ ಇರುವಂಥದ್ದು, ಅವರು ಅವರು ಕೂಡ ಹೋಗ್ಬಾರ್ದು ಅದಕ್ಕೆ. ಯಾಕಂದ್ರೆ ಅವರು ಪೊಲಿಟಿಕಲಿ ಇನ್ವಾಲ್ವ್ ಆಗಿರುವಂಥ ಸಂಘಟನೆ. ಅವ್ರದ್ದು ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಎಲ್ಲ ಒಂದೇ, ಆಯ್ತಾ? ಸೊ ಅಂತ ಈ ಸಂದರ್ಭ ಇದ್ದಾಗ ಸರ್ಕಾರ ಜಾಗಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಆವರಣದಲ್ಲಿ ಅವರು ಮಾಡ್ಕೋಬಾರ್ದು. ಅದು ಪ್ರಿಯಾಂಕ್ ಖರ್ಗೆ ಅದರಲ್ಲಿ ಹೇಳಿರುವಂಥ ತಪ್ಪೇನಿಲ್ಲ. ಅದು ಖಂಡಿತವಾಗಿಯೂ ಅದು ಈಗ ನಾವು ಕೂಡ ಹೋಗಿ ಗೌರ್ಮೆಂಟ್ ಬಿಲ್ಡಿಂಗ್ಗಳಲ್ಲಿ, ಇದು ಸರ್ಕಾರದ ಕಾರ್ಯಕ್ರಮ ತಾನೆ, ಸರ್ಕಾರದ ಕೆಲಸ ತಾನೆ, ಖಾಸಗಿ ಕೆಲಸನ ಸರ್ಕಾರಕ್ಕೆ.
ಅಲ್ಲ, ನಮಗೆ ಪರಿಹಾರ. ಹೌದು.
ಮತ್ತೆ ಸರ್ವೇಲ್ ಅವ್ರು ನೇರವಾಗಿ ಭಾಗಿಯಾಗ್ತಾ ಇಲ್ಲ, ಎನ್ಯೂಮರೇಷನ್ ಮಾಡ್ತಾ ಇಲ್ಲ.
ಕೆಮ್ಮಿನ ಸಿರಪ್ ಎಲ್ಲಿಗೆ ಬಂತು? ಕೆಮ್ಮಿನ ಸಿರಪ್ ಎಲ್ಲಿಗೆ ಬಂತು?
ನಮ್ದು ನಮ್ಮ ರಾಜ್ಯದಲ್ಲಂತೂ ಇಲ್ಲ, ಆ ಬೇರೆ ರಾಜ್ಯಗಳಲ್ಲಿ ಆಗಿದೆ.
ಕೋಲ್ಡ್.
ಅದಕ್ಕೆ ಇದ್ರ ಬಗ್ಗೆ ಎಚ್ಚರಿಕೆಯನ್ನ ನಾವು ಕೂಡ ವಹಿಸ್ಕೊಳ್ಳಿಕ್ಕೆ ಹೇಳಿದ್ದೀನಿ. ಈಗಾಗಲೇ ಸುಮಾರು ಮುನ್ನೂರ ತೊಂಬತ್ತು ಮಾದರಿಗಳನ್ನ ತರಿಸಿ ತಪಾಸಣೆ ಮಾಡಿಸಿದ್ವಿ. ಈಗ ಬಂದಿರುವಂಥ ರಿಪೋರ್ಟ್ ಪ್ರಕಾರ ಎಲ್ಲೂ ಕೂಡ ಈ ತರ ನಮ್ಮಲ್ಲಿ ಬಂದಿಲ್ಲ. ಆದರೂ ನಮ್ಮಲ್ಲಿರುವಂಥ ಎಲ್ಲ ಫಾರ್ಮಾ ಕಂಪನಿಗಳೇನಿದೆ ಅದೆಲ್ಲ ಅವರ ತಯಾರಿಕೆ ಘಟಕಗಳನ್ನ ಇನ್ನೊಮ್ಮೆ ಮತ್ತೊಮ್ಮೆ ಪೂರ್ತಿಯಾಗಿ ಇನ್ಸ್ಪೆಕ್ಷನ್ ಮಾಡಿ ಅಂತ ಹೇಳಿದ್ವಿ. ಆ, ಪೂರ್ತಿಯಾಗಿ ಇನ್ಸ್ಪೆಕ್ಷನ್ ಮಾಡಿ ಅವರು ಸರಿಯಾದ ರೀತಿಯಾಗಿ ಅವರು ತಯಾರಿಕೆ ಮಾಡ್ತಾ ಇದ್ದಾರೆ. ಯಾವುದೇ ಔಷಧಿ ಇರ್ಬೋದು, ಎಲ್ಲವನ್ನು ಅವ್ರ ತಯಾರಿಕಾ ಘಟಕಗಳನ್ನ ಪೂರ್ತಿಯಾಗಿ ಚೆಕ್ ಮಾಡಿ ಅಂತ ಹೇಳಿ ಹೇಳಿದ್ದೀನಿ. ಬರುವ ದೀಪಾವಳಿ ಹಬ್ಬ ಆದ್ಮೇಲೆ ರಾಜ್ಯಾದ್ಯಂತ, ರಾಜ್ಯ ವ್ಯಾಪ್ತಿ ಎಲ್ಲ ಕಡೆ ನಮ್ಮ ಅಧಿಕಾರಿಗಳು ಇನ್ನು ಇನ್ನೊಮ್ಮೆ ವೆರಿಫೈ ಮಾಡ್ತಾರೆ, ಆಯ್ತಾ?